ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ನಾವೆಲ್ಲರೂ ಆಚರಿಸಬೇಕಾದ ಶಾಕವ್ರತದ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ನಾವೆಲ್ಲ ಚಾತುರ್ಮಾಸ್ಯ ವ್ರತವನ್ನ ಸಂಕಲ್ಪ ಮಾಡ್ತೀವಿ. ಚಾತುರ್ಮಾಸ್ಯ ವ್ರತವನ್ನ ನಾನು ಮಾಡ್ತೇನೆ ಅಂತ ದೇವರ ಮುಂದೆ. ಚಾತುರ್ಮಾಸ್ಯ ಅಂದ್ರೆ ನಮಗೆ ಗೊತ್ತಿರುವಂತೆ 4 ತಿಂಗಳುಗಳ ಕಾಲ ವಿಶೇಷವಾಗಿ ವ್ರತವನ್ನು ಮಾಡೋದು. ಅದರಲ್ಲಿ ಮೊದಲನೇ ವ್ರತ ಏನಿದೆ ಅದೇ ಶಾಕವ್ರತ. ಕೆಲವರು ಇದನ್ನು ತಪ್ಪಾಗಿ ಅರ್ಥೈಸ್ಕೊಳ್ಳೋದು ಇದೆ, ಶಾಕವ್ರತ ಅಂತನೂ ಮಾಡ್ಕೊಳ್ಬಿಡ್ತಾರೆ. ಅದು ಶಾಕವ್ರತ ಮಾಡಿದವನಿಗೆ ಶಾಖ ಆಗೋದು ನಿಜಾನೇ, ತಾಪ ಆಗೋದು ಸರಿನೇ. ಅದು ಶಾಖ ಅನ್ನೋದಕ್ಕೂ ಶಾಖ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಕೆಲವರು ಶಾಖಾವ್ರತ ಅಂತನೂ ಮಾಡ್ಕೊಳ್ತಾರೆ, ಅದೆಲ್ಲ ತಪ್ಪು. ಶಾಖ ವ್ರತ ಇದು ನಿಜವಾದ ಶಬ್ದ. ಈ ಶಾಖ ಅಂದ್ರೆ ನಮಗೆ ತಲೆಗೆ ಬರೋದು ತರಕಾರಿಗಳು, ಕಾಯಿ ಪಲ್ಯ ಇತ್ಯಾದಿಗಳೇನಿದೆ ಇದೆಲ್ಲ ತಲೆಗೆ ಬರುವಂಥ ಶಬ್ದಗಳು. ಇವನ್ನೆಲ್ಲ ವ್ರತ ಬಿಡೋ ಅಂಥದ್ದು. ಹಾಗಾದರೆ ಯಾವ ವ್ರತಾಚರಣೆ ಮಾಡಬೇಕಾದ್ರೆ ಶಾಖ ಅಂದರೆ ತರಕಾರಿ ಮುಂತಾದ ವಸ್ತುಗಳನ್ನು ಬಿಡ್ತೀವೋ ಅಂಥ ವ್ರತಕ್ಕೆ ಶಾಕವ್ರತ ಅಂತ ಕರೀತಾರೆ. ಅದು ಈ ಚಾತುರ್ಮಾಸ್ಯದಲ್ಲಿ ಬರೋ ಈ ಪ್ರತಿಯೊಂದು ವ್ರತಾಚರಣೆಗೂ ಒಂದು ವಿಶೇಷವಾದ ಫಲಗಳಿದೆ. ಅದರೇನೆಂದ್ರೆ ಒಂದು ಮಾತಿದೆ ವರಾಹ ಪುರಾಣದಲ್ಲಿ, ಈ ಎಲ್ಲ ಮಾಸಗಳಲ್ಲಿ ಮಾಡುವಂಥ ಉತ್ತಮ ಕಾರ್ಯಗಳಿಗೆ ಒಳ್ಳೆ ಫಲನೇ. ಅದರಲ್ಲೂ ಈಗ ಮಕರ ರಾಶಿಯಲ್ಲಿ ಸೂರ್ಯ ಬಂದ, ಆಗ ಮಾಘ ಮಾಸ ಇತ್ತು. ಮಾಘ ಮಾಸದಲ್ಲಿ ಏನು ಮಾಡ್ತೀವೋ ಅದು ಬಹಳ ಜಾಸ್ತಿ ಪುಣ್ಯ, ಅನಂತ ಕೋಟಿ ಪುಣ್ಯ ಅಂತ ಹೇಳ್ತಾರೆ. ಅದಕ್ಕಿಂತಲೂ ಜಾಸ್ತಿ ವೈಶಾಖ ಮಾಸದಲ್ಲಿ ಏನು ಆಚರಣೆ ಮಾಡ್ತೀವಿ ಅದಕ್ಕೆ ಜಾಸ್ತಿ ಪುಣ್ಯ. ಅದಕ್ಕಿಂತ ಕೋಟಿ ಪಟ್ಟು ಪುಣ್ಯ ಈ ಚಾತುರ್ಮಾಸ್ಯ ಕಾಲದಲ್ಲಿ ಏನು ಮಾಡ್ತೀವಿ ಅದಕ್ಕಿದೆ ಅಂತ. ಇಷ್ಟು ವಿಶೇಷವಾದ ಮಹತ್ವವನ್ನು ಹೊಂದಿರೋದ್ರಿಂದ ಶಾಕವ್ರತ, ದಧಿವ್ರತ, ಪಯೋವ್ರತ, ಇನ್ನು ದ್ವಿದಳ ವ್ರತ ಏನೇನಿದೆ ಇದನ್ನೆಲ್ಲ ಆಚರಿಸುವಂಥದ್ದು ಅವಶ್ಯ. ಅದರಲ್ಲಿ ಶಾಕವ್ರತವನ್ನ ಆಚರಿಸುವ ಮುಂಚೆ ಸಂಕಲ್ಪವನ್ನ ಮಾಡಬೇಕು. ಜೊತೆಗೆ ಶಾಕವ್ರತ ಸಮಾಪ್ತಿ ಕಾಲದಲ್ಲಿ ಕೃಷ್ಣಾರ್ಪಣ ಅನ್ಬೇಕಾದ್ರೆ ಮಾಡಬೇಕಾದ ಕರ್ತವ್ಯ ಏನು, ಮತ್ತೆ ಶಾಖ ಅಂತಂದ್ರೆ ಯಾವುದನ್ನು ಕರಿತೀವಿ, ಯಾವುದನ್ನು ತಿನ್ಬಹುದು, ಯಾವುದನ್ನು ತಿನ್ನಬಾರ್ದು. ವಸ್ತುತಃ ಮಠಗಳ ಸಂಪ್ರದಾಯನೂ ಇದೆ. ಕೆಲವು ಮಠದವರು ಇಂಥದ್ದನ್ನು ಸ್ವೀಕಾರ ಮಾಡ್ತಾರೆ, ಕೆಲವರು ಅದನ್ನು ಸ್ವೀಕಾರ ಮಾಡಲ್ಲ. ಮತ್ತೆ ಕೆಲವು ಮಠಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ ಇದನ್ನು ತಗೊಳ್ಬೋದು ಅಂತ ಇದೆ. ಹೀಗೆ ಅನೇಕ ಗೊಂದಲಗಳಿಗೆ ಅವಕಾಶ ಇದೆ. ಕೆಲವು ಸಲ ನಾವೇನು ಕೇಳಿದ್ರು ತುಂಬ ಗೊಂದಲ ಆದರೆ ಒಮ್ಮೆ ನಮ್ಮ ಕುಲ ಮಠ ಏನಿದೆ ಅದಕ್ಕೆ ಹೋಗಿ ಅಲ್ಲಿ ಯಾರು ತಿಳ್ಕೊಂಡಿರೋರಿರ್ತಾರೆ ಅವರ ಬಳಿ ಕೇಳಿ ಅದನ್ನು ಪರಿಹರಿಸ್ಕೊಳ್ಳೋದು ಬಹಳ ಉತ್ತಮ. ಅಂತೂ ಈ ಶಾಕವ್ರತದ ಆಚರಣೆಯನ್ನು ಮಾಡಬೇಕಾದ್ರೆ ಮೊದಲಿಗೆ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪದಲ್ಲಿ ಏನಿರುತ್ತೆ ಅಂದರೆ ಎರಡು ಥರ ಸಂಕಲ್ಪ.
ಒಂದು, ಇಡೀ ಚಾತುರ್ಮಾಸ್ಯ ವ್ರತಕ್ಕೆ ಸಂಬಂಧಪಟ್ಟ ಹಾಗೆ ಇದು 4 ತಿಂಗಳಿನ ವ್ರತ. ಕೆಲವ್ರ ಮನಸ್ಸಲ್ಲೇ ಇರುತ್ತೆ, ಒಂದು shaka vrata ಮಾಡ್ಬಿಡ್ತೀನಿ ಸಾಕು, ಇನ್ನು 3 ತಿಂಗಳು ಮಾಡಲ್ಲ ಅಂತ. ಹಾಗೆ ಖಂಡಿತ ಮಾಡಬೇಡಿ. ಶುರು ಮಾಡಿದ್ರೆ ಪೂರ್ತಿ ಮಾಡಬೇಕು. ಅದರಲ್ಲೂ ಸಂಕಲ್ಪದಲ್ಲೂ ಒಂದು ಮಾತನ್ನು ಹೇಳೋದಿದೆ, ದೇವರೇ ನೀನು ನಿದ್ರೆ ಮಾಡುವಂಥ ಕಾಲ ಇದು, ಯೋಗ ನಿದ್ರಾ ಕಾಲ. ಅದಕ್ಕೆ ಶಯನಿ ಏಕಾದಶಿ ಅವನು ನಿದ್ರೆ ಮಾಡ್ತಾನೆ. ಶಯನ ಅಂದ್ರೆ ನಿದ್ರೆ, ಭಗವಂತ ಯೋಗ ನಿದ್ರೆಗೆ ಜಾರ್ತಾನೆ. ಪ್ರಬೋಧಿನಿ ಏಕಾದಶಿ ಅವನು ಹೇಳೋದು. ಅಲ್ಲಿವರೆಗೂ ಸಂದರ್ಭ ಯೋಗ ನಿದ್ರಾ ಕಾಲ. ಅಲ್ಲಿ ಯಾವುದೇ ಒಂದು ವಿಶೇಷವಾದ ವಿವಾಹ ಮಹೋತ್ಸವ, ಚೌಲ ಇತ್ಯಾದಿಗಳು ಯಾವುದು ಶುಭ ಕರ್ಮಗಳು ನಡೆಯಲ್ಲ. ಯಾಕೆಂದ್ರೆ ಯೋಗ ನಿದ್ರಾ ಕಾಲದಲ್ಲಿ ಇದ್ದಾಗ ದೇವತೆಗಳ ದೃಷ್ಟಿಯಾಗಲಿ ದೇವರ ದೃಷ್ಟಿಯಾಗಲಿ ಇರಲ್ಲ ಅಂತ ಅರ್ಥ. ದೇವತೆಗಳಿಗೂ ನಿದ್ರೆ ಜಾರಿರ್ತಾರೆ ಅಂತ ಅರ್ಥ. ಅವರಿಗೆ ರಾತ್ರಿ ಕಾಲ ಇದು, ಈ 4 ತಿಂಗಳುಗಳ ಕಾಲ. ಈ ನಿಟ್ಟಿನಲ್ಲಿ ವಿಶೇಷವಾದ ಸಾಧನೆಗೆ ಮೀಸಲಾದ ಕಾಲವಾಗಿ ನಮಗೆ ದೇವರ ಅನುಗ್ರಹ ಮಾಡಿದ್ದಾನೆ. ಅದರಲ್ಲಿ ಸಂಕಲ್ಪ ಮಾಡಬೇಕಾದ್ರೆ ಇಡೀ 4 ತಿಂಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾತಿದೆ, ನನ್ನ ಪ್ರಾಣ ಹೋದ್ರೆ ವ್ರತಭಂಗ ಆಗ್ಬಿಡುತ್ತೆ, ಆದ್ರೆ ವ್ರತಭಂಗ ಆಗದೆ ಇರೋ ಹಾಗೆ ನೀನೇ ನೋಡ್ಕೊಳ್ಬೇಕು ಅಂತ ಒಂದು ಸಂಕಲ್ಪದಲ್ಲಿ ಒಂದು ಮಾತು ಬರುತ್ತೆ. ಅಂದ್ರೆ ಅನಾರೋಗ್ಯದಿಂದಲೋ ಏನೋ ಶುರು ಮಾಡಿದವರು ಮಾಡ್ಲಿಕ್ಕಾಗ್ಲಿಲ್ಲ ವ್ರತವನ್ನ ಪೂರ್ತಿ, ಆದ್ರೆ ಅದಕ್ಕೆ ಮೊದಲೇ ಸಂಕಲ್ಪವನ್ನ ಮಾಡ್ಬಿಟ್ಟಿರೋದು, ನನಗೆ ಅನಾರೋಗ್ಯ ಬಂದ್ರೆ ಗೊತ್ತಿಲ್ಲ, ನಾನು ಇಲ್ಲದೆ ಇದ್ರೆ ಗೊತ್ತಿಲ್ಲ, ವ್ರತಭಂಗ ಆಗ್ಬಾರ್ದು, ಅದರ ಪೂರ್ಣ ಪುಣ್ಯ ನನಗೆ ದೊರಕಬೇಕು ಅಂತ ಮೊದಲೇ ಸಂಕಲ್ಪವನ್ನು ಮಾಡ್ಕೊಳ್ಳಲಾಗುತ್ತೆ. ಅಂತೂ 4 ವ್ರತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಂಕಲ್ಪ, ಅದರಲ್ಲಿ ಶಾಖವ್ರತಕ್ಕೆ ಸಂಕಲ್ಪ ಏನು ಅಂತ ಈಗ ನೋಡೋಣ. ಆ ಸಂಕಲ್ಪ ಹೇಗಿದೆ ಅಂದ್ರೆ, ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯಾದಿ ಅನಂತ ಅವತಾರಾತ್ಮಕ ವಾಮನ ಶ್ರೀಧರ ಹೃಷಿಕೇಶ ಪದ್ಮನಾಭ ದಾಮೋದರಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಂತ ಸಂಕಲ್ಪದ ಪ್ರಾರಂಭ ಭಾಗ. ಇದರ ಮುಂಚೆ ನಾವು ಆಚಮನ ಇತ್ಯಾದಿಗಳನ್ನೆಲ್ಲ ಮಾಡ್ಕೊಂಡಿರ್ತೀವಿ, ಕೈಯಲ್ಲೇ ಉದ್ಧರಣೆಯಿಂದ ನೀರನ್ನು ಹಾಕ್ಕೊಂಡಿರ್ತೀವಿ, ಕಾಳುಗಳನ್ನು ಇಟ್ಕೊಳ್ತೀವಿ, ಅಕ್ಷತೆ ಕಾಳುಗಳನ್ನು. ಅರ್ಘ್ಯ ಪಾತ್ರೆಗೆ ನೀರನ್ನು ಬಿಡಬೇಕು ಆ ಅಕ್ಷತೆ ಕಾಳಿನ ಸಮೇತ. ಅದರ ಮುಂಚೆ ಇದನ್ನು ಹೇಳ್ಕೊಳ್ಬೇಕು. ಏನು? ಭಗವಂತನ 4 ರೂಪ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ಇದರಿಂದ ಹಿಡಿದು ಬೇಕಾದಷ್ಟು ಅವತಾರ ಪರಮಾತ್ಮನದಿದೆ. ಅದರಲ್ಲೂ ಈ ಚಾತುರ್ಮಾಸ್ಯ ಸಂದರ್ಭದಲ್ಲಂತೂ 4 ತಿಂಗಳುಗಳಿಗೆ ಒಂದೊಂದು ಭಗವದ್ ರೂಪ ಇದೆ. ಈ ಮೊದಲನೇ ಶಾಖವ್ರತಕ್ಕೆ ಶ್ರೀಧರ, ಎರಡನೇದು ಹೃಷಿಕೇಶ, ಆಮೇಲೆ ಪದ್ಮನಾಭ, ನಂತರ ದಾಮೋದರ ಅಂತ ಹೀಗಿದೆ. ಈ ನಿಟ್ಟಿನಲ್ಲಿ ಇವರೆಲ್ಲರ ಸ್ವರೂಪಿಯಾದ ಆ ಲಕ್ಷ್ಮೀನಾರಾಯಣನಿಗೆ ಪ್ರೀತಿಯಾಗ್ಲಿ ಅಂತ ಹೇಳಿ ಆಷಾಢ ಶುಕ್ಲ ಏಕಾದಶೀಂ ಆರಭ್ಯ ಶ್ರಾವಣ ಶುಕ್ಲ ಏಕಾದಶಿ ಪರ್ಯಂತಂ ಶಾಕವ್ರತಂ ಅಂತ. ಇದು ಶಾಖವ್ರತಕ್ಕೆ ಸಂಬಂಧಪಟ್ಟಿದ್ರಿಂದ ನಾವು ಅಷ್ಟನ್ನು ನೋಡೋಣ. ಯಾಕೆ ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ದಧಿವ್ರತ ಮತ್ತೆ ಕ್ಷೀರವ್ರತ, ದ್ವಿದಳ ವ್ರತ ಇವುಗಳ ಬಗ್ಗೆನೂ ಕೂಡ ಆಯಾಯ ಸಂದರ್ಭದಲ್ಲಿ ಎಲ್ಲ ಆ ಸಂಚಿಕೆಗಳು ಪ್ರಕಟ ಆಗುತ್ತೆ. ಆ ನಿಟ್ಟಿನಲ್ಲಿ ಸದ್ಯಕ್ಕೆ ಆಷಾಢ ಶುಕ್ಲ ಏಕಾದಶಿಯಿಂದ ಆರಂಭಿಸಿಕೊಂಡು ಶ್ರಾವಣ ಶುಕ್ಲ ಏಕಾದಶಿಯವರೆಗೆ ಈ ಶಾಕವ್ರತವನ್ನ ಕರಿಷ್ಯೆ, ನಾನು ಮಾಡ್ತೀನಿ ಅಂತ ಹೀಗೆ ಸಂಕಲ್ಪವನ್ನು ಮಾಡ್ಕೊಳ್ಳೋದು. ಇದರಲ್ಲಿ ಒಟ್ಟಿಗೆ ಸೇರಿಸಿ ಮಾಡೋದಿದ್ರೆ ಪ್ರತಿಯೊಂದು ಅಂದರೆ ಯಾವ್ಯಾವ ಏಕಾದಶಿಯಿಂದ ಪ್ರಾರಂಭ ಮಾಡಿ ಎಲ್ಲಿಯವರೆಗೆ ಆಚರಣೆ ಇದೆಯೋ ಅಲ್ಲಿಯವರೆಗೆ ಹೇಳಿ ಇಂಥ ವ್ರತವನ್ನ ನಾನು ಕರಿಷ್ಯೆ, ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳೋದು. ಈ ಶಾಕವ್ರತದಲ್ಲೂ ಕೂಡ ಆ ಶ್ಲೋಕ ಏನಿದೆಯಲ್ಲ ಅದನ್ನ ಆಷಾಢ ಶುಕ್ಲ ದ್ವಾದಶಿ ದಿವಸ ಸಂಕಲ್ಪವನ್ನ ಮಾಡೋ ಕ್ರಮ ಇದೆ. ಈ ಏಕಾದಶಿ ದಿವಸ ಅಂದ್ರೆ ಈಗ ದಶಮಿಯಿಂದ ಶುರು ಆಗತ್ತೆ ಶಾಸ್ತ್ರದ ಪ್ರಕಾರ. ದಶಮಿಯಿಂದ ಶುರು ಮಾಡಿ ಆ ವ್ರತಾಚರಣೆ ಪ್ರಾರಂಭ ಆಗಿದೆ. ಯಾಕೆ ಪಂಚಗವ್ಯ ಪ್ರಾಶನ ಎಲ್ಲ ದಶಮಿ ದಿವಸ ಮಾಡಿರ್ಬೇಕು. ಆಮೇಲೆ ತಪ್ತ ಮುದ್ರಾಧಾರಣೆಯನ್ನು ಮಾಡ್ಕೊಳ್ತಾರೆ, ನಂತರ ದ್ವಾದಶಿ ಸಂಕಲ್ಪವನ್ನು ಮಾಡ್ತಾರೆ. ಅವತ್ತಿನಿಂದ ಶಾಖ ತ್ಯಾಗ ಯಾವುದನ್ನು ಕೂಡ ತಗೊಳ್ಳೋದಿಲ್ಲ. ಆ ಸಂಕಲ್ಪ ಮಾಡ್ಬೇಕಾದ್ರೆ ಹೇಳಬೇಕಾದ ಶ್ಲೋಕ ಬಂದಿದೆ. ಆ ಶ್ಲೋಕ ಯಾವುದು ಅಂದ್ರೆ, ಶಾಕವ್ರತಂ ಮಯಾ ದೇವ ಗೃಹೀತಂ ಪುರತಸ್ತವ ನಿರ್ವಿಘ್ನಂ ಸಿದ್ಧಿಮಾಯಾತು ಪ್ರಸಾದಾತ್ತೇರ ಮಾಪತೆ. ನಾನು ಈ ಶಾಕವ್ರತವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ, ನಿರ್ವಿಘ್ನವಾಗಿ ನಿನ್ನ ಅನುಗ್ರಹದಿಂದ ನೆರವೇರಲಿ ಅಂತ ಈತೆ ಸಂಕಲ್ಪ ಮಾಡಿ ಅವತ್ತಿನ ದಿವಸ ಅರ್ಘ್ಯಪಾತ್ರೆಗೆ ನೀರನ್ನು ಬಿಟ್ಟು ಆಚರಣೆ ಮಾಡ್ತಾರೆ. ಕೊನೆಗೆ ಮುಕ್ತಾಯದ ಸಂದರ್ಭದಲ್ಲಿ ಅಂದ್ರೆ ಅದು ಶ್ರಾವಣ ಶುಕ್ಲ ಏಕಾದಶಿ ಅಥವಾ ದ್ವಾದಶಿ ಸಮರ್ಪಣೆಯನ್ನ ಮಾಡಬೇಕು. ಆ ಸಮರ್ಪಣೆಯನ್ನು ಮಾಡಬೇಕಾದ್ರೆ ಶ್ಲೋಕ ಉಪಾಯನಮಿದಂ ದೇವ ವ್ರತ ಸಂಪೂರ್ತಿ ಹೇತವೇ ಶಾಕಂ ತು ದ್ವಿಜವರ್ಯಾಯ ಸಹಿರಣ್ಯಂ ದದಾಮ್ಯಹಂ. ಕೊನೆಗೆ ಮುಕ್ತಾಯದ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ದಾನವನ್ನು ಕೊಟ್ಟು ಅದು ಒಂದಿಷ್ಟು ಈ ತರಕಾರಿಗಳೇನಿದೆ ಆ ತರಕಾರಿಗಳನ್ನೆಲ್ಲ ಕೊಟ್ಟು ತಾನು ಸಮಾಪ್ತಿಯನ್ನು ಮಾಡೋದಿದೆ. ಇದು ಸಂಕಲ್ಪ ಮತ್ತೆ ಕೃಷ್ಣಾರ್ಪಣದ ಒಂದು ವಿವರಣೆ. ಕೊನೆಗೆ ಈ ಶಾಕವ್ರತ ಏನು ಮಾಡಿದ್ದೇನೆ, ಈ ಶಾಕವ್ರತದಿಂದ ನೀನು ಪೂರ್ಣ ತೃಪ್ತನಾಗು, ಇದೆಲ್ಲ ಏನೋ ಬ್ರಾಹ್ಮಣನಿಗೆ ದಾನ ಕೊಟ್ಟಾದ್ಮೇಲೆ ಮತ್ತೆ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಆಗ ಇದಂ ವ್ರತಂ ಮಯಾ ದೇವ ಕೃತಂ ಪ್ರೀತ್ಯೈ ತವ ಪ್ರಭು ನ್ಯೂನಂ ಸಂಪೂರ್ಣತಾಂ ಯಾತು ತ್ವತ್ಪ್ರಸಾದ ಜನಾರ್ದನ. ಏನೋ ನ್ಯೂನತೆಗಳಾಗಿರ್ಬೋದು ಈ ವ್ರತ ಆಚರಣೆ ಮಾಡಬೇಕಾದ್ರೆ, ಅದೆಲ್ಲವನ್ನು ಸಹಿಸಿಕೊಂಡು ದಯವಿಟ್ಟು ನನಗೆ ಪೂರ್ಣ ಫಲವನ್ನ ಕೊಡು ಅಂತ ಹೇಳಿ ಈ ಆಚರಣೆ ಮಾಡಿದ ಅನೇನ ಮಯ ಆಚರಿತೇನ ಶಾಕವ್ರತೇನ ಮಾಸ ನಿಯಾಮಕ ಶ್ರೀಧರಾತ್ಮಕ ಶ್ರೀ ಗೋಪಾಲಕೃಷ್ಣ ಪ್ರಿಯತಾಂ ಅಂತ ಹೇಳಿ ಹೀಗೆ ಕೃಷ್ಣಾರ್ಪಣವನ್ನು ಬಿಡಬೇಕು. ಇದಿಷ್ಟು ಈ ಶಾಕವ್ರತದ ಸಂಕಲ್ಪ, ಅದರ ಕೃಷ್ಣಾರ್ಪಣ, ಇದೆಲ್ಲ ಒಂದು ಕಡೆ ಆಯ್ತು. ಇನ್ನು ಶಾಖ ಅಂದ್ರೆ ಏನು ಅಂದಾಗ 10 ತರಹ ಶಾಖವನ್ನ ಹೇಳ್ತಾರೆ. ನಮಗೆಲ್ಲ ಶಾಖ ಅಂದ್ರೆ ಬರೀ ತರಕಾರಿ ಅಂತ, ಅದು ಹಾಗಲ್ಲ. ಈಗ ಬೇರು ಮೂಲ, ಅದಕ್ಕೆ ಬೇರಿಗೆ ಶಾಖ ಅಂತಾರೆ, ಅದನ್ನು ಬಿಡೋದು. ಇನ್ನು ಗೆಡ್ಡೆ ಗೆಣಸು ಏನಿದೆ ಅದು, ಮತ್ತೆ ಪತ್ರ ಅಂದ್ರೆ ಸೊಪ್ಪು ಇತ್ಯಾದಿಗಳು. ಹಾಗೆ ಈ ಫಲ ಅಂದ್ರೆ ಹಣ್ಣುಗಳಾಗಲಿ, ಇನ್ನು ಕರೀರ ಅಂತ ಕರೀತಾರೆ, ಅಂದ್ರೆ ಬಿದಿರಿನ ಕಣಲೆ ಅಂತಾರೆ, ಅದನ್ನ ಬಿಡೋದು. ಇನ್ನು ಚಿಗುರು ಭಾಗ ಅದನ್ನ ಶಾಖ ಅಂತ ಕರೀತಾರೆ. ಇನ್ನು ದಂಟು, ಕಬ್ಬು, ಮತ್ತೆ ಮೊಳಕೆ, ಆಮೇಲೆ ಚಕ್ಕೆ, ಸಿಪ್ಪೆ, ಹೀಗೆ ಇವುಗಳನ್ನೆಲ್ಲ ಶಾಖ ಅಂತ ಕರೀತಾರೆ. ಇದನ್ನೆಲ್ಲ ಈ ಶಾಖವ್ರತದಂದು ತ್ಯಾಗ ಮಾಡೋದು ಅಂತ ಅರ್ಥ. ಅದನ್ನು ಒಂದು ತಿಂಗಳುಗಳ ಕಾಲ ಇದರ ಸೇವನೆ ಅನ್ನೋದು ಬಹಳ ನಿಷಿದ್ಧ. ಆದರೆ ಕೆಲವುದಕ್ಕೆ ದೋಷ ಇಲ್ಲ. ಯಾವ್ದು ಯಾವುದು? ಅತಸಿ ಅಂದ್ರೆ ಅಗಸೆ ಏನಿದೆ, ಅಗಸೆ ಇದನ್ನ ಸ್ವೀಕಾರ ಮಾಡ್ತಾರೆ, ಅಗಸೆ ಸೊಪ್ಪನ್ನು. ಇನ್ನು ತುಳಸಿಯನ್ನ, ಮತ್ತೆ ಧಾತ್ರಿ, ನೆಲ್ಲಿ. ಆ ನೆಲ್ಲಿ ಅಂದ್ರೆ ಒಣನೆಲ್ಲಿ ಅಂತ ಅರ್ಥ. ಯಾಕೆಂದ್ರೆ ಧಾತ್ರಿ ಹವನ ಅಂತ ಮಾಡೋದಿದೆ ಮುಂದಕ್ಕೆ, ಹಾಗಾಗಿ ಇದು ಒಣನೆಲ್ಲಿ ಅಂತ ಅರ್ಥ ಇಲ್ಲಿ. ಇನ್ನು ಚೂತ ಫಲ ಅಂದ್ರೆ ಮಾವು ಅಂತ ಅರ್ಥ. ಕೆಲವರು ಮಾವಿನ ಹಣ್ಣನ್ನಾಗಲಿ ಮಾವಿನ ಕಾಯನ್ನಾಗಲಿ ಸ್ವೀಕಾರ ಮಾಡೋದಿಲ್ಲ. ಈಗ ಹುಣಸೆ ಏನಿದೆ ಅದ್ರ ಬರೋದಿಲ್ಲ, ಅದರ ಜಾಗದಲ್ಲಿ ಮಾವಿನ ಕಾಯಿಯನ್ನ, ಅದು ಒಣಗಿದ್ದೇನಿದೆ ಅದನ್ನ ಸ್ವೀಕಾರ ಮಾಡ್ತಾರೆ. ಆದರೆ ಕೆಲವರು ಅದನ್ನೂ ಸ್ವೀಕಾರ ಮಾಡೋದಿಲ್ಲ. ಹೀಗೂ ಸಂಪ್ರದಾಯ ಇದೆ. ಅದರಿಂದ ಮಠಗಳಿಗೆ ಕೆಲವರು ಸಾಸಿವೆಯನ್ನ ಸ್ವೀಕಾರ ಮಾಡ್ತಾರೆ, ಆ ಸಾಸಿವೆಯನ್ನ ಎಲ್ಲ ಮಠದವರು ಸ್ವೀಕಾರ ಮಾಡೋದಿಲ್ಲ. ನಿರ್ದಿಷ್ಟವಾದ ಈ ಮಠನೇ ಆ ಸಾಸಿವೆಯನ್ನ ಸ್ವೀಕಾರ ಮಾಡುತ್ತೆ ಅಂತಿದೆ. ಯಾಕೆ ಅಂದ್ರೆ ಅಲ್ಲಿ ಗುರುಗಳ ಅನುಗ್ರಹ ಹಾಗಾಗಿರುತ್ತೆ, ಗುರುಗಳು ಒಪ್ಪಿಗೆಯನ್ನ ಕೊಟ್ಟಿರ್ತಾರೆ. ಹೀಗೆ ಒಂದೊಂದು ಸಂಪ್ರದಾಯದಲ್ಲಿ ಅನೇಕ ಭೇದ ಇದೆ. ಅಂತೂ ಸಾಮಾನ್ಯವಾಗಿ ಯಾವ್ಯಾವ ಪದಾರ್ಥಗಳನ್ನು ಸ್ವೀಕಾರ ಮಾಡೋದಿಲ್ಲ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದರಲ್ಲಿ ಈಗ ಶುಂಠಿ ಬರೋದಿಲ್ಲ. ಕೆಲವರು ಬಳಸ್ತಾರೆ ಶುಂಠಿಯನ್ನು, ಯಾಕೆಂದ್ರೆ ಅದು ಶಾಖ ಅಲ್ಲ ಅಂತ ಕೆಲವರು ವ್ಯಾಖ್ಯಾನಕಾರರು ಅದನ್ನು ಬಿಡಿಸ್ತಾರೆ, ಅದನ್ನು ಬಳಸ್ಬೋದು ಅಂತ ಇದೆ. ಇನ್ನು ತಾಂಬೂಲವನ್ನು ಸ್ವೀಕಾರ ಮಾಡ್ತಾರೆ ಕೆಲವರು, ಅದು ಶಾಖ ಅಲ್ಲ, ತೊಂದರೆ ಇಲ್ಲ, ತಾಂಬೂಲವನ್ನು ಸ್ವೀಕಾರ ಮಾಡ್ಬೋದು ಅಂತಲೂ ಹೇಳ್ತಾರೆ. ಆದರೆ ಕೆಲವ್ರ ಪ್ರಕಾರ ಅದು ಶಾಖದಲ್ಲಿ ಸೇರುತ್ತೆ, ಅದನ್ನು ನಾವು ಸ್ವೀಕಾರ ಮಾಡಬಾರ್ದು ಅಂತಲೂ ಹೇಳೋದಿದೆ. ಇನ್ನು ಇಂಗನ್ನ ಸ್ವೀಕಾರ ಮಾಡ್ತಾರೆ ಕೆಲವರು ನೈವೇದ್ಯ ಕಾಲದಲ್ಲಿ, ಆ ಇಂಗನ್ನ ಸ್ವೀಕಾರ ಮಾಡಬಾರ್ದು. ಇನ್ನು ಬೇಳೆಗೆ ಬಂದಾಗ ಈ ಕಡಲೆಬೇಳೆ, ತೊಗರಿ ಬೇಳೆ ಇದನ್ನೂ ತಗೊಳ್ಳೋದಿಲ್ಲ, ಕೇವಲ ಹೆಸರು ಬೇಳೆ ಅದನ್ನು ತಗೊಳ್ತಾರೆ. ಉದ್ದು ಇದನ್ನ ತಗೊಳ್ತಾರೆ, ಉದ್ದಿನ ಕಾಳು, ಇದನ್ನು ಬಿಟ್ಟು ಬೇರೆ ಅದನ್ನು ತಗೊಳ್ಳಲ್ಲ. ಹೀಗೆ ಅನೇಕ ಸಂಪ್ರದಾಯಗಳು ಈ ಅನೇಕ ಮಠಗಳ ರೀತಿಯ ಇದೆ. ಅದೆಲ್ಲವನ್ನು ನಾವು ಎಚ್ಚರದಿಂದ ಪಾಲಿಸಬೇಕು. ಹೇಗೆ ಅಂದ್ರೆ ಎಲ್ಲ ಮಠಗಳ ಸಂಪ್ರದಾಯವನ್ನು ನಾನು ಪಾಲಿಸ್ತೀನಿ ಅಂತ ಹೊರಟ್ರೆ ಅದು ಸರಿ ಹೋಗೋದಿಲ್ಲ. ನಾವು ಯಾವ ಕುಲಮಠದವರೋ ಆ ಕುಲಮಠದ ರೀತಿಯ ಯಾವ ಸಂಪ್ರದಾಯ ಇದೆಯೋ ಆ ಸಂಪ್ರದಾಯವನ್ನು ಅನುಸರಿಸೋದು ಉತ್ತಮ ಪಕ್ಷ. ತೀರಾ ನಾವು ವ್ರತವನ್ನ ಬಿಡುವಂಥ ಸಂದರ್ಭಕ್ಕೆ ಹೋಗಬಾರ್ದು, ವ್ರತವನ್ನ ಅನುಷ್ಠಾನ ಮಾಡಬೇಕು. ಆಗ ಅದು ಆಗದೆ ಇದ್ರೆ ಆಗ ಈ ಮಠಕ್ಕೆ ಬರುತ್ತೆ, ಈ ಮಠಕ್ಕೆ ಬರುತ್ತೆ ಅಂತ ಹೇಳಿ ಅದನ್ನು ಸ್ವೀಕಾರ ಮಾಡುವಂಥ ಕ್ರಮ ಇದೆ. ಆದರೆ ನಮ್ಮ ಕುಲಮಠ ಏನಿದೆ, ಅದರ ಸಂಪ್ರದಾಯ ಏನಿದೆ, ಅದಕ್ಕೆ ಅದರ ಪ್ರಕಾರವಾಗಿ ನಾವು ಆಚರಿಸೋದು ಬಹಳ ಉತ್ತಮ ಅಂತ ಭಾವಿಸ್ತಾ ಈ ಶಾಖವ್ರತವನ್ನ ಆಚರಣೆ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಏನು ಕೆಟ್ಟದ್ದಾಗತ್ತೆ ಅಂದ್ರೆ ನಿಮಗೆ ಎಂಥ ಪಾಪ ತಟ್ಟತ್ತೆ ಅಂದ್ರೆ, ಶಾಸ್ತ್ರ ಹೇಳೋದೇನಂದ್ರೆ ಇಷ್ಟು, ದೇವರ ಎದೆಗೆ ಒಂದು ಶಲ್ಯ ಅಂದ್ರೆ ಒಂದು ಆಯುಧವನ್ನ ಇಟ್ಟುಕೊಂಡು ಚುಚ್ಚಿದ್ರೆ ದೇವರ ಎದೆಗೆ ಏನು ಪಾಪ ಬರುತ್ತೋ ಅಷ್ಟು ಪಾಪ ಈ ಶಾಕವ್ರತವನ್ನ ಮಾಡದೇ ಇದ್ರೆ ಬರುತ್ತೆ. ಹಾಗಾದ್ರೆ ದೇವರ ಎದೆಗೆ ನಾವು ಒಂದು ಚಾಕುವನ್ನು ಹೋಗಿ ಹಾಕಿ ಚುಚ್ಚಿದ್ರೆ ಎಷ್ಟು ದೊಡ್ಡ ಪಾಪ, ಅಷ್ಟು ದೊಡ್ಡ ಪಾಪ ಶಾಕವ್ರತವನ್ನ ಬಿಟ್ಟವ್ರಿಗೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವಶ್ಯವಾಗಿ ಈ ಶಾಕವ್ರತವನ್ನ ಆಚರಣೆ ಮಾಡಿ ದೇವರಿಗೋಸ್ಕರ ನಾವು ಈ ವಸ್ತುಗಳನ್ನು ಬಿಟ್ಟು ದೇವರ ಪ್ರೀತ್ಯರ್ಥವಾಗಿ ಮಾಡಿದಾಗ ದೇವರು ಖಂಡಿತ ಆ ಶ್ರೀಧರ ಪರಮಾತ್ಮ ತಾನು ಸಂತುಷ್ಟನಾಗಿ ನಮ್ಮೆಲ್ಲರಿಗೂ ವಿಶೇಷವಾಗಿ ಅನುಗ್ರಹ ಖಂಡಿತ ಮಾಡ್ತಾನೆ ಅಂತ ತಿಳಿಸ್ತಾ, ಈ ಸಂಚಿಕೆಯನ್ನ ವೀಕ್ಷಿಸಿದ ಎಲ್ಲರೂ ತಪ್ಪದೇ chaturmasya ವ್ರತಾಂಗವಾದ ಈ ಶಾಕವ್ರತವನ್ನು ಆಚರಣೆ ಮಾಡಿ ಆ ಶ್ರೀಧರ ನಾಮಕ ಪರಮಾತ್ಮನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.